ಬ್ರೇಕ್ಫಾಸ್ಟ್ ನಂತರ ಕೂಡ ಕಾಂಗ್ರೆಸ್ನಲ್ಲಿ ಬೆಳವಣಿಗೆಗಳಂತೂ ಸಿಕ್ಕಾಪಟ್ಟೆ ನಡೀತಾ ಇದೆ. ವೇಣುಗೋಪಾಲ್ ಭೇಟಿ ಬೆನ್ನಲ್ಲೇ ದೆಹಲಿಗೆ BK Hariprasad, ದೆಹಲಿಗೆ ಹೊರಟ ಕಾಂಗ್ರೆಸ್ಸಿನ ಹಿರಿಯ ನಾಯಕ BK Hariprasad. ನಿನ್ನೆ ವೇಣುಗೋಪಾಲ್ ಭೇಟಿಯಾಗಿ ಹರಿಪ್ರಸಾದ್ ಚರ್ಚೆ ಮಾಡಿದ್ರು. ನಿನ್ನೆ ಸಂಜೆ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಪರಮೇಶ್ವರ್ ಜೊತೆ ಮೀಟಿಂಗ್ ನಡೆಯಿತು. ಇವತ್ತು ದಿಢೀರಂತ ಹರಿಪ್ರಸಾದ್ ಅವರು ದೆಹಲಿಗೆ ಹೊರಟಿದ್ದಾರೆ. ಭಾರಿ ಕುತೂಹಲ ಮೂಡಿಸಿದೆ BK Hariprasad Delhi ಪ್ರವಾಸ. ಕಳೆದ ವಾರ ರಾಹುಲ್ ಗಾಂಧಿ ಜೊತೆ BK Hariprasad ಚರ್ಚೆ ಮಾಡಿದ್ರು. ರಾಜ್ಯದ ಕುರ್ಚಿ ಸಂಘರ್ಷದ ಬಗ್ಗೆ ಹರಿಪ್ರಸಾದ್ ಮಾಹಿತಿಯನ್ನ ಕೊಟ್ಟಿದ್ರು. ಸದ್ಯಕ್ಕೆ ನಾಯಕರಿಬ್ಬರು ಬ್ರೇಕ್ಫಾಸ್ಟ್ ಸಭೆ ನಂತರ ಈ ಸಂಘರ್ಷಕ್ಕೆ ಒಂದು ಸ್ವಲ್ಪ ತಣ್ಣಗ್ ಮಾಡಿದ್ದಾರೆ. ಆದ್ರೆ ಬೆಳವಣಿಗೆಗಳಂತೂ ನಡೀತಾ ಇದೆ. ಎರಡೆರಡು ಬ್ರೇಕ್ಫಾಸ್ಟ್ ಸಭೆ ನಂತರ ರಾಜ್ಯ ಕುರ್ಚಿ ಸಂಘರ್ಷಕ್ಕೆ ಕದನ ವಿರಾಮ ಅಂತಲೇ ಹೇಳಲಾಗಿತ್ತು. ಆದ್ರೆ ಇಮಿಡಿಯೇಟ್ ನೆಕ್ಸ್ಟ್ ಡೇ ಇಂದಲೇ ಒಂದಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಬ್ರೇಕ್ಫಾಸ್ಟ್ ಬಳಿಕವೂ ಕೂಡ ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಚಟುವಟಿಕೆ ಇದು. BK Hariprasad ನಿನ್ನೆ ವೇಣುಗೋಪಾಲ್ರನ್ನ ಭೇಟಿಯಾಗಿದ್ರು. ಅದಾದ ನಂತರ ಈಗ ದೆಹಲಿಗೆ ಹೊರಟಿರೋದು ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. ಯಾವ ಕಾರಣಕ್ಕಾಗಿ ದೆಹಲಿ ಪ್ರವಾಸ? ದಿಢೀರಂತ ಹರಿಪ್ರಸಾದ್ ಅವರು ದೆಹಲಿ ಫ್ಲೈಟ್ ಹತ್ತಿದ್ದು ಯಾಕೆ? ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಈ ಬೆಳವಣಿಗೆಯಲ್ಲಿ ಪ್ರಮುಖ ನಾಯಕರು ದೆಹಲಿಗೆ ಫ್ಲೈಟ್ ಹತ್ತಿದ್ರೆ ಬಹಳ ಕುತೂಹಲ ಅಂತ ಅನ್ಸುತ್ತೆ. BK Hariprasad ಅವರ ನಡೆ ಕೂಡ ಹಾಗೆ ಅನ್ನಿಸ್ತಾ ಇದೆ. ಬ್ರೇಕ್ಫಾಸ್ಟ್ ನಂತರ ಎಲ್ಲವೂ ತಣ್ಣಗಾಗತ್ತೆ, ಅಧಿವೇಶನ ಮುಗಿಯೋ ತನಕ ಯಾವುದೇ ಬೆಳವಣಿಗೆ ಇರಲ್ಲ ಅಂತಲೇ ಅಂದಾಜಿಸಲಾಗಿತ್ತು. ಆದ್ರೆ ಹಾಗಿಲ್ಲ ಪರಿಸ್ಥಿತಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಇದ್ದಾರೆ ಸಂಪರ್ಕದಲ್ಲಿ. ಮಾರುತೇಶ್, ಎರಡೆರಡು ಬ್ರೇಕ್ಫಾಸ್ಟ್ ಸಭೆ ನಂತರ ಪರಿಸ್ಥಿತಿ ತಣ್ಣಗಾಗತ್ತೆ, ಕದನ ವಿರಾಮ ಅಂತೆಲ್ಲ ಹೇಳಿದ್ರು. ಆದ್ರೆ ಬೆಳವಣಿಗೆ ಮಾತ್ರ ಕಾಂಗ್ರೆಸ್ ವಲಯದಲ್ಲಿ ನಡೀತಾನೆ ಇದೆ. ಈಗ ಹರಿಪ್ರಸಾದ್ ಅವರು ಇದ್ದಕ್ಕಿದ್ದಂತೆ ದೆಹಲಿ ಫ್ಲೈಟ್ ಹತ್ತಿದ್ದು ಯಾಕಿರ್ಬೋದು?
ಕದನ ವಿರಾಮ ಕೇವಲ ಕ್ಷಿಪ್ರ ಬೆಳವಣಿಗೆಗಳಿಗೆ ಮಾತ್ರ ಬಿದ್ದಿದೆ. ಆದ್ರೆ ಆಂತರಿಕವಾಗಿ ನಡೀತಾ ಇರುವಂತಹ ಬೆಳವಣಿಗೆಗಳು ಅಂದ್ರೆ ಸಭೆಗಳು ನಡೆಯೋದು, 1-to-1 ಚರ್ಚೆ, ಇವೆಲ್ಲ ನಿರಂತರವಾಗಿ ನಡೀತಾನೆ ಇದಾವೆ. ಮೊನ್ನೆಯೂ ಕೂಡ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಪರಮೇಶ್ವರ್ ಮತ್ತು ಸತೀಶ್ ಜಾರಕಿಹೊಳಿ ಇಬ್ಬರು ಕೂಡ ಸುಮಾರು ಒಂದು ಅರ್ಧ ಗಂಟೆ ಮಾತುಕತೆ, 1-to-1 ಇಬ್ಬರು ಮಾತುಕತೆ ನಡೆಸಿದ್ರು. ನಿನ್ನೆ ಕೂಡ ಮಂಗಳೂರಿನಿಂದ ನೇರವಾಗಿ ಬಂದಂತವ್ರು ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಹರಿಪ್ರಸಾದ್ ನಿನ್ನೆ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಅವರು ಕೂಡ ಮೀಟಿಂಗ್ ನಡೆಸಿದ್ದಾರೆ. ಇದಕ್ಕೂ ಮುನ್ನ ಮಂಗಳೂರಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡುವಂತದ್ದಿರ್ಬೋದು, ವೇಣುಗೋಪಾಲ್ ಅವರನ್ನ ಆ ಕಾರ್ಯಕ್ರಮಕ್ಕೆ ಕರೆಸ್ಬೇಕು ಅನ್ನೋದ್ರ ಪ್ಲಾನು ಕೂಡ BK Hariprasad ಅವರದೇ ಆಗಿತ್ತು. ಆ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಹರಿಪ್ರಸಾದ್ ಹೆಚ್ಚು ಆಕ್ಟಿವ್ ಆಗಿ ಕಾಣ್ತಾ ಇದ್ದಾರೆ ಮತ್ತು ಈ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ದೆಹಲಿಗೆ ಹೋಗಿ ಬರ್ತಾ ಇರ್ತಕ್ಕಂತಹ
ಓಕೆ ಮರುತೇಶ್, ಕಂಟಿನ್ಯೂ.
ಅವ್ರ ಭೇಟಿ ನಡೆದಿತ್ತು. ಅವರ ರಾಹುಲ್ ಗಾಂಧಿ ಅವರ ಭೇಟಿ.
ಓಕೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಬ್ರೇಕ್ಫಾಸ್ಟ್ ಸಭೆ ನಡೀತು, ಎರಡೆರಡು ಬ್ರೇಕ್ಫಾಸ್ಟ್ ಸಭೆ. ಇದಾದ ನಂತರ ಕದನ ವಿರಾಮ ಅಂತಲೇ ಹೇಳಿದ್ರು. ನಾಯಕರಿಬ್ರು ಸೈಲೆಂಟ್ ಆದ್ರೂ ಕೂಡ ಒಂದು ಕಡೆ ಅವರ ಬೆಂಬಲಿಗರು ಮಾತ್ರ ವೈಲೆಂಟ್ ಆಗೇ ಇದ್ದಾರೆ. ಇನ್ನೊಂದು ಕಡೆ ಈ ಬೆಳವಣಿಗೆ, ಹರಿಪ್ರಸಾದ್ ಅವರು ದೆಹಲಿಗೆ ಹೊರಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.